ಶಶಿಧರ ಎಸ್ ಅಂತ ಜಿಲ್ಲಾ ಅಗ್ನಿಶಾಮಕ ಅಧಿಕಾರಿ ಬೆಳಗಾವಿ ಸರ್ ನೋಡ್ಬೋದು ನೀವು ಒಂದು ಇನ್ಸಿಡೆಂಟ್ ಆಗಿತ್ತು ಇವಾಗ ಒಂದ ಪೆಟ್ರೋಲ್ ಟ್ಯಾಂಕರ್ ಪಲ್ಟಿ ಆಗಿದ್ದು ನಮ್ಗೆ ಕಾಲ್ ಬರ್ತಿದಂಗೆ ತಕ್ಷಣ ನಾವು ಬಂದು ನೋಡಿದಾಗ ಪೆಟ್ರೋಲ್ ಟ್ಯಾಂಕರ್ ಪಲ್ಟಿ ಹಿಬಿಟ್ಟು ಪೆಟ್ರೋಲ್ ಡೀಸೆಲ್ ಎಲ್ಲ ಸೋರ್ಕೆ ಆಗ್ತಾ ಇತ್ತು ಸೊ ನಮ್ ಗಾಡಿಯಲ್ಲಿ ಇರುವಂತ ನೀರ್ ಆಗಿರ್ಬೋದು ಕೋಮ್ ನ ಅದನ್ನ ಕಂಟ್ರೋಲ್ ಮಾಡ್ತಿದ್ವಿ ಸೊ ಇಂತ ಸಂದರ್ಭದಲ್ಲಿ ಪಬ್ಲಿಕ್ ಗೆ ಒಂದ್ ಹೇಳಕ್ ಇಷ್ಟ ಪಡ್ತೀನಿ ಈ ಪೆಟ್ರೋಲ್ ಟ್ಯಾಂಕರ್ ಪಲ್ಟಿ ಆಗ್ತಿದಂಗೇನೆ ಆಲ್ಮೋಸ್ಟ್ ಎಲ್ಲರೂ ಇನ್ನ ಪೆಟ್ರೋಲ್ ನ ಹಿಡ್ಕೊಳಕೆ ಕ್ಯಾನ್ ಗಳು ಆದಲ್ಲ ತಗೊಂಡ್ ಸುದ್ದಿ ಬಂದಿತ್ತು ಸೊ ದಯಮಾಡಿ ಅಂತ ಕೆಲಸಗಳನ್ನ ಮಾಡಕ್ ಹೋಗ್ಬೇಡಿ ಯಾಕಂದ್ರೆ ಇಂತಹ ಸಂದರ್ಭದಲ್ಲಿ ಏನಾದ್ರು ಒಂದ್ ಸ್ಪಾರ್ಕ್ ಚಿಕ್ಕನೂ ಸಹ ಎಂಟೈರ್ ಟ್ಯಾಂಕರ್ ಬ್ಲಾಸ್ಟ್ ಆಗಿ ಹೋಗ್ಬಿಡ್ತದೆ ಸೊ ಅದ್ರ ಜೊತೆಗೆ ನಮ್ಮ ಜೀವ ಕೂಡನು ಎಲ್ಲ ಹಾಳಾಗಿ ಹೋಗ್ಬಿಡ್ತದೆ ಸೊ ಅದಕ್ಕೆ ಇಂಥವೆಲ್ಲ ಇದ್ದಾಗ ನಿಮ್ ಸೇಫ್ಟಿ ಪ್ರಿಕಾಶನ್ ಮೇಜರ್ನ ತಗೊಂಡ್ಬಿಟ್ಟು ಆದಷ್ಟು ದೂರ ಇರೋಕೆ ಈ ಸಮಯದ ಶಶಿಧರ ಎಸ್ ನಿಲ್ಗಾರ್ ಅಂತ ಜಿಲ್ಲಾ ಅಗ್ನಿಶಾಮಕ ಅಧಿಕಾರಿ ಬೆಳಗಾವಿ ನೋಡ್ಬೋದು ನೀವು ಇಲ್ಲಿ ಒಂದು ಇನ್ಸಿಡೆಂಟ್ ಆಗಿತ್ತು ಇವಾಗ ಒಂದ್ ಪೆಟ್ರೋಲ್ ಟ್ಯಾಂಕರ್ ಪಲ್ಟಿ ಆಗಿದ್ದು ನಮ್ ಕಾಲ್ ಬರ್ತಿದ್ದಂಗನೇ ತಕ್ಷಣ ನಾವ್ ಬಂದು ನೋಡಿದಾಗ ಪೆಟ್ರೋಲ್ ಟ್ಯಾಂಕರ್ ಪಲ್ಟಿ ಹಿ ಪೆಟ್ರೋಲ್ ಡೀಸೆಲ್ ಎಲ್ಲಾ ಸೋರ್ಕೆ ಆಗ್ತಾ ಇತ್ತು ಸೊ ನಮ್ ಗಾಡಿಯಲ್ಲಿ ಇರುವಂತ ನೀರ್ ಆಗಿರ್ಬೋದು ಕೋಮ್ ನ ಹೊಡೆದ್ ಅದನ್ನ ಕಂಟ್ರೋಲ್ ಮಾಡ್ತಿದ್ವಿ ಸೊ ಇಂಥ ಸಂದರ್ಭದಲ್ಲಿ ಪಬ್ಲಿಕ್ ಗೆ ಒಂದ್ ಹೇಳಕ್ ಇಷ್ಟ ಪಡ್ತೀನಿ ಈ ಪೆಟ್ರೋಲ್ ಟ್ಯಾಂಕರ್ ಪಲ್ಟಿ ಆಗ್ತಿದ್ದಂಗೇನೆ ಆಲ್ಮೋಸ್ಟ್ ಎಲ್ಲರೂ ಇನ್ನ ಪೆಟ್ರೋಲ್ ನ ಹಿಡ್ಕೊಳಕೆ ಕ್ಯಾನ್ ಗಳು ಆದಲ್ಲ ತಗೊಂಡ್ ಬಂದ್ ಸುದ್ದಿ ಬಂದಿತ್ತು ಸೊ ದಯಮಾಡಿ ಅಂತ ಕೆಲಸಗಳನ್ನ ಮಾಡಕ್ ಹೋಗ್ಬೇಡಿ ಯಾಕಂದ್ರೆ ಇಂತ ಸಂದರ್ಭದಲ್ಲಿ ಏನಾದ್ರು ಒಂದ್ ಸ್ಪಾರ್ಕ್ ಸಿಕ್ಕರ್ನೂ ಸಹ ಎಂಟರ್ ಟ್ಯಾಂಕರ್ ಬ್ಲಾಸ್ಟ್ ಆಗಿ ಹೋಗ್ಬಿಡ್ತದೆ ಸೊ ಅದ್ರ ಜೊತೆಗೆ ನಮ್ ಜೀವ ಕೂಡನು ಎಲ್ಲಾ ಹಾಳಾಗಿ ಹೋಗ್ಬಿಡ್ತದೆ ಸೊ ಅದಕ್ಕೆ ಇಂಥವೆಲ್ಲ ಇದ್ದಾಗ ನಿಮ್ ಸೇಫ್ಟಿ ಪ್ರಿಕಾಷನ್ ಲೇಜರ್ ನ ತಗೊಂಡ್ಬಿಟ್ಟು ಆದಷ್ಟು ದೂರ ಇರೋಕೆ ಈ ಸಮಯದ